Hi friends, welcome back to Chikku's cartoon. ಅಯ್ಯಯ್ಯಯ್ಯಯ್ಯೋ, ಈ ಫೋನ್ ಏನು ಒಂದೇ ಸಮಕ್ಕೆ ಒಯ್ಯೋ ಒಯ್ಯೋ ಅಂತ ಬಡ್ಕತದ. ಅದನ್ಯಾರು ಮಾಡ್ತಾ ಇದ್ದಾರೋ ಏನೋ. ಹಲೋ, ಯಾರು ಮಾತಾಡ್ತಾ ಇರೋದು? ಹಲೋ, ಕೇಳಿಸ್ತಾ ಐತೇನ್ರಪ್ಪ? ಯಾರು ಮಾತಾಡ್ತಿರೋದು ಆ ಕಡೆಯಿಂದನಾ? ನಾನು ತಿಮ್ಮಜ್ಜಿ ಮಾತಾಡ್ತಾ ಇದ್ದೀನಿ, ನೀವ್ಯಾರು ಮಾತಾಡ್ತಿರೋದು ಹೇಳ್ರಪ್ಪ. ಕೇಳಿಸ್ತಾ ಐತಾ ಇಲ್ವೋ?
ಹಾಯ್ ಡಾರ್ಲಿಂಗ್, ನಾನು ಗೊತ್ತಾಗ್ಲಿಲ್ವಾ ಯಾರಂತ?
ಯಾವಲ್ಲ ಮೂದೇವಿ ಅದು ಡಾರ್ಲಿಂಗ್ ಅಂತ ಕರೆಯೋದು? ಹೆಂಗೈತೆ ಮೈ ಕಡೆಗೆ? ಯಾರ ಹತ್ರ ಮಾತಾಡ್ತಾ ಇದ್ಯಾ ಅಂತ ಏನನ್ನ ಅರಿವೈತನಲ್ಲ ನಿಂಗೆ? ಮಾನ ಮರ್ಯಾದೆ ಇಲ್ದಾನೆ.
ಹೇ ಡಾರ್ಲಿಂಗ್, ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ಯಾ? ಯಾಕೆ, ನಾನು ಯಾರಂತ ಗೊತ್ತಾಗಿಲ್ವಾ ನಿಂಗೆ?
ತೀರ್ಗಾ ಡಾರ್ಲಿಂಗು ಪಾಲಿಂಗು ಅಂದ್ರೆ ನೋಡು, ತಗ ಕಪಾಳಕ್ ಬಾರಿಸ್ಬಿಡ್ತೀನಿ. ಏನ್ ಅನ್ಕೊಂಡಿದ್ಯಲ್ಲ ನೀನು? ಬಾರಲ್ಲ ಇಲ್ಲಿ ಎದ್ರಿಗೆ ಮಾತಾಡೋಣ. ಅವನು ಯಾವನ ನೀನು ಡಾರ್ಲಿಂಗ್ ಅಮ್ಮನು?
ಹೇ, ಯಾಕೆ ಡಾರ್ಲಿಂಗ್ ಈ ಥರ ಆಡ್ತೀಯಾ? ನಿಜವಾಗ್ಲೂ ನಾನು ಯಾರಂತ ಗೊತ್ತಿಲ್ವಾ? ಏಕೆ ನಿನ್ನೆ ಕಾಲ್ ಮಾಡಿಲ್ಲ ಅಂತ ಕೋಪ ನನಗೆ?
ಕೈ ಸಿಕ್ಕಿರ್ ನೋಡು, ರಪ ರಪ ಏನ್ ಸಿಗುತ್ತೆ ತಾಂಡ್ ಜಡದ್ ಬಿಡ್ತೀನಿ. ಯಾವಲ್ಲ ನೀನ್ ಮೂದೇವಿ? ಡಾರ್ಲಿಂಗ್ ಅಂತೆ ಡಾರ್ಲಿಂಗು. ಯಾವಳ ಅವಳು? ಹೋಗ ಅವಳ ಹತ್ರ ಮಾತಾಡ್ಕೊ ಹೋಗು. ಯಾರಿಗೂ ಫೋನ್ ಮಾಡಿದ್ಯಾ ಅಂತ ಒಂದ್ಸಲ ಫೋನ್ ತೆಗ್ದು ನೋಡಲ್ಲ.
ಹೇ, ನನಗೆ ಗೊತ್ತಿಲ್ವಾ ಯಾರಿಗೆ ಕಾಲ್ ಮಾಡ್ತಿದ್ದೆ ದಿನ ಅಂತ? ಅವ್ರಿಗೆ ಕಾಲ್ ಮಾಡಿದ್ದೀನಿ. ಸುಮ್ಮನೆ ನೀನು ಹೇಳಬೇಡ, ನನಗೆ ನಿನ್ನ ವಾಯ್ಸ್ ಗೊತ್ತಾಗಲ್ವಾ?
ಏ, ಹಿಂಗೆಲ್ಲ ಮಾತಾಡಿದ್ರೆ ನೋಡು ಸರಿ ಇರಕ್ಕಿಲ್ಲ. ಯಾವಲ್ಲ ನೀನು? ಬಾರ್ಲ ಇಲ್ಲ ಮೂರ್ಗೆ ಬಂದೊಂದ್ಸತಿ ನೋಡಲ್ಲ ಇಲ್ಲಿ.
ಯಾಕೆ ಡಾರ್ಲಿಂಗ್, ಇವತ್ತೇನಾಯ್ತು ನಿನಗೆ ಈ ಥರ ಮಾತಾಡ್ತಾ ಇದೆಯಲ್ಲ? ನಿನ್ನ ವಾಯ್ಸ್ ಇಷ್ಟು ಸೂಪರಾಗಿದೆ, ಈ ವಾಯ್ಸಲ್ಲಿ ಈ ಥರ ಎಲ್ಲ ಮಾತಾಡಬಾರ್ದು ಡಾರ್ಲಿಂಗ್.
ಡಾರ್ಲಿಂಗ್ ಪಾರ್ಲಿಂಗ್ ಅಂದ್ರೆ ಇನ್ನೊಂದ್ಸತನ ತೆಗೆದ್ ಕಪಾಳಕ್ ಬಾರಿಸ್ಬಿಡ್ತೀನಿ. ಏನ್ ಮಾತಾಡ್ತಿದ್ಯಲ್ಲ ನೀನ್ ಮೂದೇವಿ? ಮೈ ಮೇಲೆ ಒಂದಿಷ್ಟು ಪ್ರಜ್ಞೆ ಇಕ್ಕಿನ್ ಮಾತಾಡು. ಯಾರಿಗೆ ಫೋನ್ ಮಾಡಿದ್ಯಾ ಅಂತ ಕಣ್ಬಿಟ್ಟು ನೋಡು ಒಂದ್ಸತನ. ನಾನು ಅಲ್ಲೇ ಅರವತ್ತು ವರ್ಷದ ಮುದುಕಿ ಆಗಿದ್ದೀನಿ, ಇಷ್ಟು ವರ್ಷ ಯಾವನು ಡಾರ್ಲಿಂಗ್ ಅಂದಿರ್ಲಿಲ್ಲ, ಈಗ ಬಂದನ್ರಿ ಡಾರ್ಲಿಂಗ್ ಅಂಬಕ್ಕೆ. ನಿಂಗೇನ್ ಮಾನ ಮರ್ಯಾದೆ ಐತೋ ಇಲ್ವೋ? ನನಗೆ ನಿನ್ನಂತ ಒಬ್ಬ ಮೊಮ್ಮಗ ಇದ್ದಾನೆ, ನನ್ನನ್ನು ಬಂದು ಡಾರ್ಲಿಂಗ್ ಅಂತೀಯಲ್ಲೋ, ನಿಂಗೇನ್ ನಾಚಿಕೆ ಮಾನ ಮರ್ಯಾದೆ ಇಲ್ವೇನೋ? ಏನಕ್ಕೆ ಹೋಗ್ತಿರೋ ಕಾಲೇಜಿಗೆ? ಓದಕ್ಕೆ ಹೋಗ್ತಿರೋ ಇಲ್ಲ ಏನಕ್ಕೆ ಇದಕ್ಕೆ ಹೋಗ್ತಿರೇನ್ರೋ?
ಹೇ, ಯಾಕೆ ಈ ಥರ ಮಾತಾಡ್ತಿದ್ಯಾ ಡಾರ್ಲಿಂಗ್? ನೀನು ಯಾರಂತ ನಂಗೆ ಗೊತ್ತಿಲ್ವಾ? ನಾನು ಯಾರಂತ ನಿಂಗೆ ಗೊತ್ತಿಲ್ವಾ? ಹಂಗಾದರೆ ಸುಳ್ಳು ಹೇಳ್ಬೇಡ ನೀನು. ಯಾಕೆ ಈ ಥರ ಮುದ್ಕಿ ಥರ ಆಡ್ತೀಯ ನೀನು?
ಮುದ್ಕಿ ಥರ ಅಲ್ಲ ಕಣೋ ಆಡ್ತಾ ಇರೋದು, ನಿಜವಾಗ್ಲೂ ನಾನು ಮುದ್ಕಿನೇ. ನನ್ನ ಹೆಸರು ತಿಮ್ಮಜ್ಜಿ ಅಂತ. ಬಾರ್ಲಾ ಇಲ್ಲಿ ನಮ್ಮೂರು ಸೋಮ್ಲಾಪುರ್ಗೆ, ನಿಂಗೆ ಮಾಡ್ತೀನಿ ಸರಿಯಾಗಿ.
ಹೇ, ಸುಳ್ಳು ಹೇಳ್ಬೇಡ ಡಾರ್ಲಿಂಗ್. ಅರವತ್ತು ವರ್ಷದ ಮುದ್ಕಿ ವಾಯ್ಸ್ ಹೆಂಗಿರುತ್ತೆ, ನನ್ನ ಡಾರ್ಲಿಂಗ್ ವಾಯ್ಸ್ ಹೆಂಗಿರುತ್ತೆ ಅಂತ ನಂಗೆ ಗೊತ್ತಿಲ್ವಾ?
ನನಗೆ ಸುಮ್ಮನೆ ಸಿಟ್ಟು ಬರ್ತೀರಿ ನೋಡು, ಅಲ್ವಿಗೆ ಹುಡ್ಕೊಂಬಂದು ಜಡದ್ ಬರ್ತೀನಿ. ಏನ್ ಮಾತಾಡ್ತಿದ್ಯಲ್ಲ ಹುಡ್ಗ ನೀನು? ಅರವತ್ತು ವರ್ಷದ ಮುದ್ಕಿ ಜೊತೆಗೆ ನೀನು ನಿಂತವೇನ ಮಾತಾಡೋದು? ಯಾವಳಿಗೆ ಮಾಡಕ್ ಹೋಗಿ ಫೋನ್ ನನಗೆ ಬಂದೈತಲ್ಲೋ? ಇದ್ಯಾಕ್ತಿ ಮಜ್ಜಿ ರೋಡಾಗ ನಿಂತ್ಕೊಂಡು ಯಾರನ್ನ ಬೈತಾ ಇದೆಯಾ ಹಿಂಗೆ? ಅಲ್ಲ ನೋಡು ಲಕ್ಷ್ಮಕ್ಕ, ಯಾವನ ಫೋನ್ ಮಾಡಿ ಡಾರ್ಲಿಂಗು ಪಾರ್ಲಿಂಗು ಅಂತ ಅವನೇ ನನ್ನ. ಏನ್ ಹೇಳ್ತಾ ಇದೀಯ ಜಿ? ನಿನ್ನನ್ನ ಡಾರ್ಲಿಂಗ್ ಅಂತನ? ಯಾವನ ಜಿ ಅವನು? ನಂಗೆ ಗೊತ್ತಿದ್ರಲ್ವೇನೆ ಹೇಳಕ್ ನಿಂಗೆ. ಯಾವನ ಮೂದೇವಿ ಕಾಲ್ ಮಾಡಿ ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಬಡ್ಕತಾವನ ಅವಾಗಿಂದ ಒಂದೇ ಸಂಖ್ಯೆ. ಏ ನಿಂಗೆ ಗೊತ್ತಿಲ್ದಲೆ ಯಾರು ಫೋನ್ ಮಾಡ್ತಾ ಇದ್ದೀನಿ? ನಿನ್ ಫೋನ್ ನಂಬರ್ ಯಾರಿಗೆ ಕೊಟ್ಟಿದ್ಯಾ ಜಿ? ಫೋನ್ ನಂಬರ್ ಕೊಡ್ದಿರೇನೆ ಅವ್ರ ಹೆಂಗಜ್ಜಿ ಮಾಡಿ ಡಾರ್ಲಿಂಗ್ ಅಂತಾರೆ? ಏ ನೀನ್ ಸುಳ್ಳು ಹೇಳ್ತಿದ್ಯಾ ಅಮ್ಮ. ಏ ನಿನಗೆ ಲಳಿಕಂಡ್ ಲಕ್ಷ್ಮಕ್ಕ, ನನಗೆ ಯಾರು ಅಂತ ಗೊತ್ತಾಗ್ತಿಲ್ಲ ಅಂತ ತಲೆ ಕೆಟ್ಟೋಯ್ತೆ, ನೀನ್ ಅದ್ರಲ್ಲಿ ಬರೋಂದು. ಅದ್ಯಾ ಮೂದೇವಿನಜ್ಜಿ ನಿನಗೆ ಕಾಲ್ ಮಾಡಿರೋದು ಡಾರ್ಲಿಂಗ್ ಅಂತನಾ? ಏ ಅದೇನೋ ಅಂತಾರಲ್ಲೇ, ಲಾಂಗ್ ನಂಬರ ಏನನ ಹಂಗೆ ಬಂದಿರ್ಬೇಕಣೆ. <laughs> ಅದು ಲಾಂಗ್ ನಂಬರ್ ಅಲ್ಲ ಕಣಜ್ಜಿ, ರಾಂಗ್ ನಂಬರ್ ಅಂತನ. ಹ್ಞೂ ಅದೇ ಕಣೆ, ಈ ರಾಂಗ್ ನಂಬರ್ ಏನೋ ಆಗಿ ಬಂದಿತ್ತೇನೋ. ಆ ಮೂದೇವಿಗೆ ಹೇಳಿ ಅರ್ಥನೇ ಮಾಡ್ಕೊಂತಿಲ್ಲ ಅದು. ತಾಳೆ ನೀನೇ ಮಾತಾಡೋದು ಯಾವಂತ ಕೇಳು. ಕೊಡಿಲ್, ನಾನು ಮಾತಾಡ್ತೀನಿ ನೋಡೋಣ. ಹಲೋ, ಯಾರಪ್ಪ ಮಾತಾಡ್ತಿರೋದು ನೀವು ಆ ಕಡೆಯಿಂದನಾ?
ಹೇ, ನೀವ್ಯಾರು ಮಾತಾಡ್ತಿರೋದು? ನನ್ನ ಡಾರ್ಲಿಂಗ್ ಕೈ ಫೋನ್ ಕೊಡಿ, ನಾನು ನನ್ನ ಡಾರ್ಲಿಂಗ್ ಜೊತೆ ಮಾತಾಡಬೇಕು.
ಏ ಯಾವನಪ್ಪ ನೀನು? ಹೇಳ್ತೀಯ ಇಲ್ಲ ಅಲ್ಲಿಗೆ ಬಂದು ಹೊಡಿಲ್ಲ ಒಂದೆರಡೇಟ. ಡಾರ್ಲಿಂಗು ಇಲ್ಲ ಪಾರ್ಲಿಂಗು ಇಲ್ಲ ಇಲ್ಲಿ. ಯಾವ ಡಾರ್ಲಿಂಗಪ್ಪ ನಿಂಗೆ?
ಹೇ, ಅಲ್ಲಿ ನಮ್ಮ ಡಾರ್ಲಿಂಗ್ ಇದ್ದರೆ ಫೋನ್ ಕೊಡಿಯಲ್ಲ, ನೀವ್ಯಾಕೆ ಮಾತಾಡ್ತಾ ಇದ್ದೀರಾ?
ಏನಪ್ಪ ನಿನ್ ಡಾರ್ಲಿಂಗ್ ಹೆಸರು?
ಹೇ, ಅದೆಲ್ಲ ನಿಮ್ಗೆ ಯಾಕೆ? ಅಲ್ಲಿ ಪಕ್ಕದಲ್ಲೇ ಇದ್ದೋರಲ್ಲ ಅವರೇ ನಮ್ಮ ಡಾರ್ಲಿಂಗ್, ಫೋನ್ ಕೊಡಿಯಲ್ಲ ಪ್ಲೀಸ್.
ಹೇ ನಿಂಗೆ ಹೆಂಗೈತಲ್ಲ ಮೈ ಕಡೆಗೆ, ಬಾರ್ಲಾ ಇಲ್ಲಿ. ಏನ್ ಅವಾಗಿಂದ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಕೊಬ್ಬೆಲ್ಲ ನಿಂಗೆ? ಓಹೋ ಡಾರ್ಲಿಂಗ್ ಅಂತೆ ಡಾರ್ಲಿಂಗ್. ಆ ಅಜ್ಜಿ ಅರವತ್ತು ವರ್ಷದ ಮುದುಕಿ ಆಗೈತೆ, ಈಗ ಅವ್ರ ಸಂಸಾರ ಹಾಳು ಮಾಡ್ಬೇಕಂತ ಬಂದಿದ್ಯಾ? ಯಾವನಲ್ಲ ನೀನು? ಹೆಂಗ ಅವ್ರ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಐದಾರು ಅರವತ್ತು ವರ್ಷ ಆದ್ರೂ ಅದ್ರಾಗ ಉಳಿ ಹಿಂಡಕ್ ಬಂದಿದ್ಯಾ ಡಾರ್ಲಿಂಗು ಪಾರ್ಲಿಂಗು ಅಂದ್ಕೊಂಡು? ಮಾನ ಮರ್ಯಾದೆ ಐತೋ ಇಲ್ವೋ ನಿಂಗೆ? ನಿನ್ನಂತ ದಾಲೆ ಉಜ್ಜಿಗೆ ಒಂದ್ ಮೊಮ್ಮಗ ಇದ್ದಾನೆ.
ಹೇ, ನೀವ್ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಅವಳಿಗಿನ್ನೂ ಏಯ್ಟೀನ್ ಅಷ್ಟೇ, ನೀವು ನೋಡಿದ್ರೆ ಸಿಕ್ಸ್ಟಿ ಅಂತ ಹೇಳ್ತಾ ಇದ್ದೀರಾ. ಅವಳು ನನ್ನ ಡಾರ್ಲಿಂಗು, ಅರವತ್ತು ವರ್ಷ ಅಂತ ಎಲ್ಲ ಸುಳ್ಳು ಹೇಳ್ಬೇಡಿ ನೀವು.
ಏ ಮೂದೇವಿ, ಬಂದ್ ನಮ್ಮೂರ್ಗೆ ಸೋಮಲಾಪುರದಲ್ಲಿ ನೋಡು, ಅರವತ್ತು ವರ್ಷನ ಹದಿನೆಂಟು ವರ್ಷನ ಅಂತ ಗೊತ್ತಾಗ್ತೈತೆ ನಿಂಗೆ. ಹಿಂಗೆ ಬೊಗ್ಳುತ್ತಿದ್ರೆ ತಗೊಂಡೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೋಡು ಡಾರ್ಲಿಂಗ್ ಅಂತ. ಇನ್ನೊಂದ್ಸತಿ ಏನನ್ನ ಫೋನ್ ಗೀನ್ ಮಾಡಿದೆ ಅಷ್ಟೇನಾ, ಹುಡುಕೊಂಬಂದು ಹೊಡಿತೀನಿ.
ಹೇ, ನೀವ್ಯಾಕೆ ಹಂಗೆ ಆಡ್ತೀರಾ? ಸುಮ್ಮನೆ ಇರಿ, ನನ್ನ ಡಾರ್ಲಿಂಗ್ ಚೆನ್ನಾಗೇ ಮಾತಾಡ್ತಾರೆ, ನೀವೇ ಈ ಥರ ಆಡ್ತಾ ಇದ್ದೀರಾ.
ಲೋ ಮೂದೇವಿ, ಫೋನ್ ನಂಬರ್ ತಪ್ಪಿಪ್ಪ ಹೊಡೆದಿದ್ಯೇನೋ ನೋಡ್ಕೊಳ್ಳು.
ಸರಿಯಾಗೇ ಇದೆ, ನೀವೇ ಈ ಥರ ಆಡ್ತಾ ಇದ್ದೀರಾ. ಮತ್ತೆ ಮಾಡ್ತೀನಿ ನನ್ನ ಡಾರ್ಲಿಂಗಿಗೆ. ಸರಿ, ನೀವು ಹೋದ್ಮೇಲೆ ಮಾಡ್ತೀನಿ ಅವ್ರಿಗೆ. ಬಾಯ್.
<laughs> ಅದ್ಯಾವ ತಿಮ್ಮಜ್ಜಿ ಈ ವಯಸ್ಸಿನಾಗ ಡಾರ್ಲಿಂಗ್ ಅಂತ ಕಾಲ್ ಮಾಡೋನಲ್ಲ ಅವನು. ಏ ನಿಂಗೆ ನಗು ಬರುತ್ತೆ ಲಕ್ಷ್ಮಕ್ಕ, ನನಗಲ್ಲಿ ಮೈಯಾಗೆಲ್ಲ ಉರಿತೈತಿ. ಅವನು ಯಾ ನನ್ನ ಮಗನು ನನಗೆ ಡಾರ್ಲಿಂಗ್ ಅಂತ ಫೋನ್ ಮಾಡೋನಿ. ಯಾರಿಗೆ ಮಾಡಕ್ಕೋಗಿ ಯಾರಿಗೆ ಮಾಡಿದ್ನೋ ಏನೋ ಮೂದೇವ್ ನನ್ನ ಮಗಂದು. ಏ ಎಲ್ಲೋ ಮಿಸ್ ಆಗಿ ಒಂದು ನಂಬರ್ ಹೊಡೆದ್ರೆ ಹಿಂಗೆ ಹೋಗ್ತಾವೆ ಹೇಳತ್ತ, ರಾಂಗ್ ನಂಬರ್ ಆಗಿ ಬಂದಿರುತ್ತೆ. ಏ ನೋಡ್ಕೊಂಡು ಹೊಡಿಬೇಕಲ್ವೇನಿ, ಹಿಂಗೆ ಅಲ್ವೇ ಯಾವನ ಸಂಸಾರಗಳು ಹಾಳು ಮಾಡೋದಿವು. ಯಾರಿಗೋ ಮಾಡೋಕೋಗಿ ಯಾರಿಗೋ ಮಾಡಿ ಏನೇನೋ ಮಾತಾಡ್ತವೆ, ಆಮೇಲೆ ಅವರು ಇಬ್ರು ಮಧ್ಯನ ಜಗಳ ತಂದಿಕ್ಕಿ ಸಂಸಾರಗಳು ಹಾಳಾಗೋಗ್ತಾವತ್ತ ಇಂಥವ್ರಿಂದನ. ಹ್ಞೂ ತಿಮ್ಮಜ್ಜಿ, ಇಂಥವ್ರಿಂದನೇ ಎಷ್ಟೋ ಸಂಸಾರಗಳು ಹಾಳಾಗೋಗ್ಯವೆ. ಪರಿಜ್ಞಾನನೇ ಇರಲ್ಲ ಬಾತ ಈಗಿನ ಮಕ್ಕಳಿಗೆ. ಯಾರಿಗೆ ಫೋನ್ ಮಾಡ್ತಾ ಇದ್ದೀವಿ, ಯಾರಿಗೆ ಬಿಡ್ತಾ ಇದ್ದೀವಿ ಎಂಬಲ್ಲ, ಯಾವ ನಿಟ್ಟಂಗೆ ಮಾಡ್ತಾವೋ ಏನೋ. ಏ ಬಾ, ಇಂಥವ್ರಿಂದ ಎಷ್ಟು ಸಂಸಾರಗಳು ಹಾಳಾಗೋಗವೋ ಏನೋ. ಹ್ಞೂ ಅವ್ರದ್ದೇನು ತಪ್ಪಿಲ್ಲ ಅಂದ್ರೂ ಹಿಂಗೆ ಮಾಡಿದ್ರೆ ನೋಡು, ಊರಿನ ಜನ ತಪ್ಪು ತಿಳ್ಕೊಂಡೇ ತಿಳ್ಕೊಂತಾರೆ. ಏನು ಇಲ್ದಲೆ ಮಾಡಿದ್ರೆ ಹೆಂಗೆ ಅಂತನ. ಇಂಥವ್ರಿಂದನೇ ಎಷ್ಟೋ ಸಂಸಾರಗಳು ಹಾಳಾಗೋಗಿವೆ ಬಾತ. ಅವನು ಯಾವನ ಮೂದೇವಿ ನೋಡು, ಯಾರಿಗೋ ಮಾಡಕ್ಕೋಗಿ ನನಗೆ ಮಾಡಿ ಡಾರ್ಲಿಂಗ್ ಡಾರ್ಲಿಂಗ್ ಅಂತಾರೆ. ವಾಯ್ಸನ ಗೊತ್ತಾಗಲ್ವೇನೆ ಆ ಮೂದೇವಿಗೆ? ಅದೇ ಕಣಜ್ಜಿ ನಂಗೂ ಡೌಟು. ಅರವತ್ತು ವರ್ಷದವ್ರದ್ದು ಹದಿನೆಂಟು ವರ್ಷದವ್ರದ್ದು ಹೆಂಗಿರುತ್ತೆ ವಾಯ್ಸ್ ಅಂತ ಮೂದೇವಿಗೆ ಅಷ್ಟು ಗೊತ್ತಾಗ್ಲಿಲ್ವೇ? ಏ ಬಾತ್, ಅದೇ ಅದು ಬರ್ಗೆಟ್ಟಿರೋದಾಗೈತಿ. ಇನ್ನೊಂದ್ಸತ ಫೋನ್ ಮಾಡ್ಲಿ, ಗಾತರ ಬಿಡಿಸ್ಬಿಡ್ತೀನಿ ಆ ಮೂದೇವಿಗೆ. ಏ ಹೋಗು, ಇಂಥವೆಲ್ಲ ಈ ತಲೆಗೆ ಹಾಕ್ಯಂಡ್ರೆ ಜೀವನ ಮಾಡೋಕ್ಕಾಗುತ್ತೆ? ಸುಮ್ಮನೆ ಅವೆಲ್ಲ ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಜೀವನದಾಗೆ ತಲೆ ಯಾಕೆ ಕೆಡಿಸ್ಕೋಬೇಕತ್ತ. ಸರಿ ಕಣ್ ಲಕ್ಷ್ಮಕ್ಕ, ಇದ್ಯಾವುದೋ ಮೂದೇವಿ ಅಂತ ಫೋನ್ ಮಾಡಿ ನನಗೆ ಒಂಥರ ಆಗ್ಬಿಡ್ತು. ಮಂತಕನ ಹೋಗಿ ಒಂದ್ಕ್ಷಣ ಮನೆ ಕೆಂತಿನತ್ತ. ಸರಿ ಹೋಗಮ್ಮ ಮಲ್ಕ. ನೋಡಿ ಫ್ರೆಂಡ್ಸ್, ನಿಮಗೂ ಇದೇ ಥರ ಯಾವುದಾದ್ರೂ ರಾಂಗ್ ನಂಬರಿಂದ ಕಾಲ್ ಬಂದಿತ್ತಾ? ಬಂದಿದ್ರೆ ಪ್ಲೀಸ್ ಕಮೆಂಟ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you friends.